ಒಂದು ಈ ಹಾಡ್ ಬಗ್ಗೆ ಒಂದು ಸಣ್ಣ ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ಕ್ರೆಡಿಟ್, ತುಂಬ ಕ್ರೆಡಿಟು ನಮ್ಮ ಡೈರೆಕ್ಟರ್ಗೆ ಹೋಗುತ್ತೆ, ನವನೀತ್ ಸರ್ಗೆ. ಆ್ಯಕ್ಚುಲಿ ಪ್ಲ್ಯಾನಲ್ಲೇ ಇದ್ದಿಲ್ಲ. ಆ, ಈ ಸೀನ್ ಮೇಲೆ ಏನು ಆಗ್ಬೋದು ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತ ಥಿಂಕ್ ಮಾಡ್ತಾ ಇದ್ವಿ. So we are going very jazzy jazzy ಹೋಗೋಣ sir, let's go western. Room ಚೆನ್ನಾಗಿದೆ, ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿದೆ, ಕ್ಯಾಪ್ಚರ್ ಎಲ್ಲ ತುಂಬ ಚೆನ್ನಾಗಿದೆ. It might make sense rather than going very usual way ಅಂತ ಥಿಂಕ್ ಮಾಡಿದ್ವಿ. ಸರ್, ಫುಲ್ ಸರ್ಚ್ ಬೋರ್ ಆಗಬಾರ್ದು, why don't you come up with song ಅಂದರು. ಐ ಥಾ ನಾನೇ ನಾನೇ ಯೋಚನೆ ಮಾಡಿಲ್ಲ. I was only thinking in terms of music ಅಲ್ಲಿ. ಸೊ ಒಂದು ಸಾಂಗ್ ಬರ್ಬೋದು ಅಂತ ಥಿಂಕ್ ಮಾಡಿದ್ದು ನವನೀತ್ sir. Thank you Navneet sir for looking at that scene and creating an opportunity for me. So so ಹಂಗಾಗಿ ಆ, ಸ್ವಲ್ಪ ಜಿಬ್ರಿಷ್ ಆಗಿ ಇಂಗ್ಲೀಷಲ್ಲಿ ಬರೆದಿದ್ವಿ. ನನಗೆ ಸ್ವಲ್ಪ ಬರೆಯೋ ಹುಳ ಕೂಡ ಇದೆ. ಸೊ ಅದರಿಂದ ನಾನು ಒಂದು ಸ್ವಲ್ಪ ಇಂಗ್ಲೀಷಲ್ಲಿ ಒಂದು ನಾಲ್ಕು ಲೈನ್ ಬರೆದಿದ್ದೆ. So it we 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 speaking about, ಯಾಕಂದರೆ ಅವರು ಟ್ರೆಷರ್ ಹಂಟ್ ಮಾಡ್ತಾ ಇರ್ತಾರೆ. ಸೊ ಮನುಷ್ಯಂದು ಗ್ರೀಡ್ ಅವನ ತಲೆಯಲ್ಲಿ ಏನಿರುತ್ತೆ ಏನಿಲ್ಲ ಅಂತ ಒಂದು ಸುಮ್ಮನೆ ಒಂದು ರೈಟಿಂಗ್ ಮಾಡಿದ್ವಿ ಜಿಬ್ರಿಷ್ ಆಗಿ. ಅದಕ್ಕೆ ಮತ್ತೆ ವಿಜಯ್ ಈಶ್ವರ್ ಅವ್ರು ಕನ್ನಡದ ಒಂದು ನಾಲ್ಕು ಸಾಲನ್ನು ಸೇರಿಸಿ ಸೂಪರಾಗಿ ಅದನ್ನು ಪ್ರೆಸೆಂಟ್ ಮಾಡಿದ್ವಿ. ಸೊ ಕೊರಿಯೋಗ್ರಾಫರ್ ಆಗ್ಬೋದು, thank you madam for being a part of this song and making this song look so beautiful on the screen. ಇದು ಈ ಹಾಡು ಬಗ್ಗೆ. ಬಟ್ ಇಡೀ ಇಡೀ ಮೂವಿ ಬಗ್ಗೆ ಎಕ್ಸ್ಟ್ರೀಮ್ಲಿ ವಾರ್ಮ್ ನಮಗೆ ರಿವ್ಯೂಸ್ ಬರ್ತಾ ಇದೆ. Nothing stands in front of ಒಂದು ಡಿಪಾರ್ಟ್ಮೆಂಟ್ ಗೆಲ್ಲೋದಲ್ಲ, ಫುಲ್ ಸಿನಿಮಾ ಗೆಲ್ಲಿಯೋದು ಭಾಳ ಇಂಪಾರ್ಟೆಂಟ್ ನನಗೋಸ್ಕರ. ಯಾಕಂದರೆ ಒಂದು ಹಾಡು ಗೆದ್ ಗೆಲ್ತು, ಮ್ಯೂಸಿಕ್ ಚೆನ್ನಾಗಿತ್ತು ಗುರು, ಮೂವಿ ಓಕೆ ಅಂತ ಅಂದರೆ ಮ್ಯೂಸಿಷಿಯನ್ಸ್ ಸೋತಂಗೆ ನನ್ನ ಪ್ರಕಾರ. ಯಾಕಂದರೆ whole people should talk about the movie, ಎಲ್ಲ ಸಿನಿಮಾ ಬಗ್ಗೆ ಮಾತಾಡಬೇಕು. ಆ್ಯಂಡ್ ಈ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ, and that's one of the best thing which happen to Choomantar. Thank you so much everybody, thank you. ಓ, ಇದು ಇದು ಹೇಳಲೇಬೇಕು. ನಾನು ಡೈರೆಕ್ಟರ್ ಜಗಳಾಡಿ ಕಿತ್ತಾಡಿ ಲೈನ್ಸ್ ನನಗೆ ಬೇಕು ನನಗೆ ಬೇಕು ಅಂತ ಕಿತ್ತಾಡಿ ಹಾಡಿರೋಂಥ ಸಾಂಗು. ಆ ಕನ್ನಡದ ಸಾಲು ಅವ್ರು ಹಾಡಿರೋದು, ಇಂಗ್ಲೀಷ್ ಸಾಲುಗಳು ನಾನು ಹಾಡಿರೋದು. ಈ ಡೈರೆಕ್ಟರಲ್ಲಿ ಆ್ಯಕ್ಚುಲಿ ನನಗೇನು ಗೊತ್ತಾ, ಈ ಚೂಮಂತರ್ ಮಾಡೋಕ್ಕೆ ಯಾಕೆ ಕಷ್ಟ ಅಂದರೆ, ಡೈರೆಕ್ಟರ್ ಡೈರೆಕ್ಟ್ರಲ್ಲಿ ಒಂದು ಮ್ಯೂಸಿಷಿಯನ್ ಇದ್ದಾನೆ. ನಾನು ಆ ಮ್ಯೂಸಿಷಿಯನ್ ಜೊತೆ ಜಗಳಾಡ್ತಾನೆ ಇರ್ತೀನಿ ಯಾವಾಗಲೂ. ಅವ್ರಿಗೇನಂದ್ರೆ ನನ್ನದ್ರಲ್ಲಿ ಒಂದು ಡೈರೆಕ್ಟರ್ ಇದ್ದಾರೆ ಅಂತ ಅವರು ಅವ್ರು ನನ್ನ ಜೊತೆ ಜಗಳಾಡ್ತಾನೆ ಇರ್ತಾರೆ ಹಂಗೆ. But actually we make a very good team sir. Thank you so much for being there always. Thank you sir.
Thank you, thank you. Avinash ಅವ್ರಿಗೆ ಮತ್ತೆ ಡೈರೆಕ್ಟರ್ಗೆ ಬರೀ ಐದಕ್ಕೆ ಬರಲ್ಲ, ಹೆಚ್ಚಾಗಿ ಡೈರೆಕ್ಟರ್ಗೆ ಕನ್ನಡದ ಪ್ರೀತಿ ಜಾಸ್ತಿ. ಫಸ್ಟು ಇವ್ರು ಹೇಳಿ ತುಂಬ ಅವ್ರಿಗೆ ಇಂಗ್ಲೀಷ್ ವ್ಯಾಮೋಹ ಸ್ವಲ್ಪ, ಅವ್ರು ಆ ರೆಫರೆನ್ಸ್ ಅದು ಇದು ತಗೊಂತಾರೆ. ಅದಕ್ಕೆ ಡೈರೆಕ್ಟರ್ ಹೇಳ್ತಾರೆ, ಸರ್ ಫಸ್ಟ್ ನೀವು ಈ ಸಿನಿಮಾ ಎಲ್ಲಿ ಬಂತು, ಆ ಸಿನಿಮಾದ ಸಾಂಗ್ಸ್ ಕೇಳಿದ್ದೀರಾ, ಫಸ್ಟ್ ರಿಲೀಸ್ ಆಗೋ ಸಿನಿಮಾ ನೋಡಿದ್ರ ನೀವು, ಅದನ್ನ ಹೇಳ್ರಿ ನೀವು ಅಂತ ಇದಕ್ಕೆ ಜಗಳ ಆಗುತ್ತೆ. ಆಗಲಿ, ಈ ಸಿನಿಮಾಯಿಂದ ಅವರು ಸ್ಟಾರ್ಟ್ ಮಾಡಿದ್ದಾರೆ ಕನ್ನಡ ಸಿನಿಮಾ ಜಾಸ್ತಿ ನೋಡೋಕ್ಕೆ, ಒಳ್ಳೇದಾಗ್ಲಿ. ಆ, ಇನ್ನ ಆ್ಯಕ್ಚುಲಿ ಇನ್ನೊಂದು ಈ ಸಾಂಗ್ ಮಾಡೋದಕ್ಕೆ ಮೂಲ ಕಾರಣ ಮೇಘನಾನು ಹೇಳ್ಬೋದು. ಮೇಘ ನಾವು ಸಾಂಗ್ ರಿಲೀಸ್ ಆದಾಗ ಹೇಳಿದ್ರು, ತರುಣ್ ನಾನು ಸಾಂಗ್ ಅಲ್ಲಿ ಇಲ್ಲ, ನನಗೆ ಸಾಂಗ್ ಇಲ್ಲ, ಸಾಂಗ್ ಇಲ್ಲ ಅಂತ. ಮೇಘನಾ ನೋಡಿ, ಸರ್ಪ್ರೈಸ್, ಇಡೀ ಸಾಂಗ್ ಅಲ್ಲಿ ನೀವೇ ಜಾಸ್ತಿ ಇದ್ದೀರಾ, ಓಕೆನಾ, ಕಾಣಿಸ್ತಾ ಇದ್ದೀರಾ, ಯಾವಾಗ ಬೇಕೋ ಅವಾಗ ಹಾಕೊಂಡು ನೋಡ್ತಾ ಇರಿ, ಸಾಂಗ್ ಅಲ್ಲಿ ಇದ್ದೀರಾ, ನಿಮಗೂ ಸಾಂಗ್ ಕೊಟ್ಟಿದ್ದೀನಿ. ಈಗ ಮೇಘನಾ ಮಾತಾಡ್ತಾರೆ.
ಇಲ್ಲ.